ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಕೃಷ್ಣಮೂರ್ತಿ ಸಾಹೇಬರ ಮೇಲೆ ಬರಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಳ್ತೇನೆ ಪ್ಲೀಸ್.
ನಮ್ಮೊಂದಿಗೆ ಆಗಮಿಸಿದಂತಹ ಶ್ರೀ ಎಂ ಮಲ್ಲೇಶ್ ಬಾಬುರವರು, ಮಾನ್ಯ ಸಂಸದರು, ಕೋಲಾರ ಲೋಕಸಭಾ ಕ್ಷೇತ್ರ. ಕೇಳ್ಕೊಳ್ತಾ ಇದ್ದೀನಿ.
ಹೆಬ್ಬೆರಳು ಹಿಂದಕ್ಕಿರಲಿ. ಮೊದಲಿಗೆ ಕೊರಳಿಗೆ ಅಂದ್ರೆ ಕುತ್ತಿಗೆಯ ಚಾಲನಾ ಕ್ರಿಯೆಗಳನ್ನು ಪ್ರಾರಂಭಿಸೋಣ. ಪೂರಕದೊಂದಿಗೆ ತಲೆಯನ್ನ ಹಿಂದೆ ತಗೊಂಡು ಹೋಗ್ತೇವೆ, ರೇಚಕದೊಂದಿಗೆ ತಲೆಯನ್ನ ಬಾಗಿಸ್ತೇವೆ. ಸಿದ್ಧ? ಪೂರಕ, ರೇಚಕ, ತಲೆ ನೇರ, ಕುತ್ತಿಗೆ ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇ. ಮುದ್ರೆ ಎರಡು ಕೈಗಳನ್ನ ವಾಪಸ್ ತರೋಣ. ಅನುಲೋಮ ವಿಲೋಮ 3 ಬಾರಿ ದೀರ್ಘ ಉಸಿರಾಟ. So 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 so.
Display ಬರ್ತಾ ಇರುತ್ತೆ, ಅವ್ರು ಹೇಳ್ಕೊಂಡು ಮಾಡ್ತಾ ಇರ್ತಾರೆ ನಮ್ಮ ಯೋಗ ಗುರುಗಳು ಡಾಕ್ಟರ್ ರಾಜು ಸರ್ ಆಗಲಿ ಅಥವಾ ನಮ್ಮ ಮಾರ್ಕಂಡಪ್ಪ ಸರ್ ಅವರು ಮತ್ತು ಇತರೆ ನಮ್ಮ ನೋಡಿ ಯೋಗ ಬಂಧುಗಳು ಅವರು ಡಿಸ್ಪ್ಲೇ ಕೊಡ್ತಾ ಇರ್ತಾರೆ. ಸೇಮ್ ಅದನ್ನ ನೋಡಿಕೊಂಡು ದಯವಿಟ್ಟು ಮಕ್ಕಳು ಬೈ ಚಾನ್ಸ್ ನಿಮ್ಗೆ ಪ್ರದರ್ಶನ ಮಾಡಲಾಗ್ತಾ ಇದೆ. ಇಡೀ ಭಾರತದಾದ್ಯಂತ ಈ ಒಂದು ಸುಂದರ ಕ್ಷಣಗಳನ್ನು ಆನಂದಿಸ್ತಾ ಇದ್ದಾರೆ. ಈಗಾಗಲೇ ಪ್ರಾರಂಭ ಆಗಿದೆ. ಸಾರ್ ಹೇಳಿದಾಗ ನಮ್ಮ ML sir ಹೇಳಿದ ಕಾಶ್ಮೀರ ಎಲ್ಲ ಮಾರ್ಗಗಳು ಸಹ ಯೋಗವನ್ನು ಮಾಡುವ ಮುಖಾಂತರ ನಮ್ಮ ಸಂಸ್ಕೃತಿಯನ್ನ ಇಡೀ ಪ್ರಪಂಚಕ್ಕೆ ಪಸರಿಸ್ತಾ ಇದ್ದಾರೆ ನಮ್ಮ ಯೋಗ ಬಂಧುಗಳು. Please sir, yes, over to Bhakta Markandeya sir, Raju sir.
ಇರಬೇಕು. ನಾವು ಮಾಡ್ತಾ ಇರುವಂತದ್ದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, 10ನೇ ಅಂತಾರಾಷ್ಟ್ರೀಯ. ಎಲ್ಲ ಮಕ್ಕಳು ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ನಿಜವಾಗ್ಲೂ ನೀವು ತುಂಬಾ ಚೆನ್ನಾಗಿ.
ರೇಚಕ ಪೂರಕ, ರೇಚಕ ಪೂರಕ. ನೆಕ್ ರೊಟೇಷನ್, ತಲೆಯನ್ನ ಮುಂದಕ್ಕೆ ಬಾಗಿಸಿ ಅಲ್ಲಿಂದ ಬಲ ಬಲ ಮಾಡ್ತಾರೆ. ಮತ್ತೊಮ್ಮೆ ಪೂರಕ ರೇಚಕ, ಮತ್ತೊಮ್ಮೆ ಪೂರಕ, ರೇಚಕ, ಆಂಟಿ ಕ್ಲಾಕ್ ವೈಸ್ ಎಡಭಾಗದಿಂದ ಪೂರಕ, ರೇಚಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ. ಶೋಲ್ಡರ್, ರೇಚಕ, ಪೂರಕ, ಮುಂದೆಯಿಂದ ತಗೊಂತವೆ. ಪೂರಕ, ಎಲ್ಬೋ ಟಚ್ ಆಗಲಿ, ಕಿವಿಗೆ ತಾಗಲಿ. ರೇಚಕ, ಮತ್ತೊಮ್ಮೆ ಪೂರಕ, ರೇಚಕ, ಮತ್ತೊಮ್ಮೆ ಪೂರಕ, ರೇ. ಕೈಗೂಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಎದೆ ಮಟ್ಟದಲ್ಲಿ ಪ್ರಾರ್ಥನಾ ಸ್ಥಿತಿಗೆ ಕೈಗಳನ್ನು ಜೋಡಿಸ್ಕೊಳ್ಳೋಣ. 3 ಬಾರಿ ಪೂರಕದೊಂದಿಗೆ ಓಂಕಾರ. ಪ್ರಾರ್ಥನೆಯನ್ನ ಹೇಳ್ಕೊಳ್ತಾನೆ, ಹೇಳಿ. ಸಂಗಚದ್ವಂ ಸಂವದದ್ವಂ ಸಂಗಚ.
ಆಸನದಲ್ಲಿ ಕುಳಿತುಕೊಳ್ಳಿ. ಈಗ ಎರಡು ಕೈಗಳ ಒಟ್ಟಿಗೆ ಹತ್ತಿರ ತಗೊಂಡು ಬನ್ನಿ. ಬದ್ಧ ಕೋನಾಸನ. ಇದರ ಲಾಕ್ ಮಾಡಿ ನೋಡ, ಇನ್ನಷ್ಟು ಹತ್ರ ತಗೊಳ್ಳಿ. ಬೆನ್ನು ನೇರ ಮಾಡಿ. ಈಗ ನೋಡಿ ಎಷ್ಟು ಬೆನ್ನು ನೇರ ಇದೆ. ಮಕ್ಕಳು ಎಷ್ಟು ಸೈಲೆಂಟ್ ಆಗಿರೋರು. ಹಾಗೆ ಎರಡು ಕೈ ಮುಂದೆ, ಉಸಿರು ತಗೊಳ್ತಾ ಹಾಗೇ ಕಾಲ್ ಜಾರಿಸಿ ನಿಧಾನಕ್ಕೆ ಕೈ ಇಳಿಸ್ಕೊಳ್ಳೋಣ. ಹಾಗೆ ನಿಧಾನಕ್ಕೆ ಬಲಗಾಲು ವಜ್ರಾಸನ, ಎಡಗಾಲು ವಜ್ರಾಸನ. ನಿಮ್ಗೆಲ್ರಿಗೂ ವಜ್ರ ಅಂದ್ರೆ ತುಂಬಾ ಇಷ್ಟ ಅನ್ಕೊಳ್ತೀನಿ. ಅದಕ್ಕೆ ನೀವು ವಜ್ರದಷ್ಟು ಗಟ್ಟಿಯಾಗ್ಬೇಕು, ವಜ್ರದಷ್ಟು ಒಳಪನ್ನು ಹೊಂದಿದ್ರೆ ಈ ಆಸನ ಮಾಡಿ ರೆಗ್ಯುಲರ್. ಎಲ್ರು ತುಂಬಾ ಚೆನ್ನಾಗಿ ಮಾಡಿದಿರಿ. ಈಗ ಎರಡು ಹಸ್ತಗಳನ್ನ ಈ ರೀತಿಯಾಗಿ ಮಂಡಿ ಮೇಲೆ ಇಟ್ಕೊಳ್ಳಿ, ಬೆನ್ನೇರ ಮಾಡಿ, ಮೃದುವಾಗಿ ಕಣ್ಣು ಮುಚ್ಚಿ ವಜ್ರದಷ್ಟು ಗಟ್ಟಿ ಆಗ್ತಾ ಇದ್ರಿ ನೀವು. ಹಾಗೆ ನಿಧಾನಕ್ಕೆ ಕಣ್ಣು ಓಪನ್ ಮಾಡಿ, ಹಾಗೆ ಎರಡು ಕೈ ತರ ಮುಂದೆ ತಗೊಂಡ್ ಬನ್ನಿ, ಹಾಗೇ ಮಂಡಿ ಮೇಲೆ ಬನ್ನಿ. ಸೌಂದರ್ಯ ಆಸನ. ಮುಖಕ್ಕೆ ಬೇರೆ ಬೇರೆ ಕ್ರೀಮ್ಗಳೆಲ್ಲ ಹಚ್ಕೊಳ್ತೀರಲ್ಲ, ಈ ಆಸನ ಮಾಡಿದ್ರೆ ಯಾವುದೇ ರೀತಿ ಕ್ರೀಮ್ ಹಚ್ಕೊಳ್ಳಂಗಿಲ್ಲ. ಹಾಗೆ ನಿಧಾನಕ್ಕೆ ಎರಡು ಕೈ ತರ ಸೊಂಟಕ್ಕೆ ಇಟ್ಕೊಳ್ಳಿ, ಸೊಂಟಕ್ಕೆ ಇಟ್ಕೊಳ್ಳಿ. ಅಲ್ಲೇ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಹಿಂದೆ ಬಾಗಿ ಬಾಗಿ. ಸೌಂದರ್ಯಾಸನ.
ಮುಖದಲ್ಲಿ ಗ್ಲಾಮರ್ ಹೆಚ್ಚಾಗ್ತಾ ಇದೆ, ಕಾಂತಿ ಹೆಚ್ಚಾಗ್ತಾ ಇದೆ. ಹಾಗೇ ನಿಧಾನಕ್ಕೆ ನೇರ. ಇನ್ನೂ ಜಾಸ್ತಿ ಹೆಚ್ಚಾಗ್ಬೇಕಾ? ಹಾಗೆ ಎರಡು ಉಸಿರು ತಗೊಳ್ತಾ ಎರಡು ಕೈ ಮೇಲೆ. ಹಾಗೆ ನಿಧಾನಕ್ಕೆ ಬಲಗಡೆಯಿಂದ ನಿಮ್ಮ ಬಲಗಾಲನ್ನು ಹಿಂಬಡಿ ಇಟ್ಕೊಳ್ಳಿ, ಎಡಗೈಯಿಂದ ಎಡಗಾಲನ್ನು ಹಿಂಬಡಿ ಇಟ್ಕೊಳ್ಳಿ. ಹಾಗೆ ತಲೆ ಹಿಂದೆ ಹಾಕಿ ಸೌಂದರ್ಯಾಸನ. ಹಾಗೆ ಉಸಿರು ತಗೊಳ್ತಾ ಬಲಗೈ ನೇರ, ಎಡಗೈ ನೇರ. ಹಾಗೆ ನಿಧಾನಕ್ಕೆ ವಜ್ರ ನೆರಳಾಗಿರೋಣ. ಹಾಗೆ ಉಸಿರು ತಗೊಳ್ತಾ ಕಾಲು ಕೈಯೆಲ್ಲ ಒಟ್ಟಿಗೆ ಉಸಿರು ಬಿಡ್ತಾ ಹಾಗೆ ಉಸಿರು ತಗೊಳ್ತಾ ಮೇಲೆ. ಎಲ್ಲರೂ ಅಣ್ಣ ಚೆನ್ನಾಗಿ ಮಾಡ್ತಾ ಇದ್ದೀರಿ. ನಿಮ್ಮ ಹಣೆಯನ್ನು ಉಸಿರು ತಗೊಳ್ತಾ
ಒಳ್ಳೆ ಮಜಾ ತಗೊಳ್ರಿ.
ಉಸಿರು ಬಿಡ್ತಾ ಪಕ್ಕದಿಂದ ಕೈ ಇಳಿಸೋಣ. ಹಿಂದೆ ಬಾಗೋಣ, ಉಸಿರು ಬಿಡ್ತಾ ಹಿಂದೆ. ಹಾಗೆ ಕೈಗಳಿಸ್ಕೊಳ್ಳೋಣ. ಹಾಗೇ ವಿಶ್ರಾಂತಿ. ಉಸಿರು ಬಿಡ್ತಾ ಮೇಲೆ ಸೆಳೆಯೋಣ, ಇನ್ನಷ್ಟು ಮೇಲೆ. ಈಗ ನೀವು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಅದಕ್ಕೆ ಮುಂಗಾಲ ಮೇಲೆ ನಿಂತ್ಕೊಳ್ಳುವಂತಹ ಪ್ರಯತ್ನ. ಅಚಲ ಸ್ಥಿತಿ, ಅಲಗಾಡಬಾರದು, ನಾವು ಬೇರೆಯವರಿಗೆ ನೆರಳು ಆಗಿರಬೇಕು. ಹಾಗೆ ನಿಧಾನಕ್ಕೆ ಹಿಂಬಡಿ ಇಳಿಸ್ಕೊಳ್ಳೋಣ. ಎರಡು ಹಸ್ತ ನಮಸ್ಕಾರ ಸ್ಥಿತಿ. ಹಾಗೆ ಇಳಿಸ್ಕೊಳ್ಳೋಣ, ನಿಧಾನಕ್ಕೆ ಇಳಿಸಿ. ಹಾಗೆ ನಂತರ.
ಪೂರಕ, ರೇಚಕ ಪೂರಕ. ಮತ್ತೊಮ್ಮೆ ರೇಚಕ ಪೂರಕ, ರೇಚಕ ಪೂರಕ, ರೇಚಕ ಪೂರಕ, ರೇಚಕ ಪೂರಕ. ನಿಧಾನವಾಗಿ ಕೈಗಳನ್ನ ಅಂದದ್ದು. ರೇಚಕ ಪೂರಕ, ರೇಚಕ ಪೂರಕ. ಮತ್ತೊಮ್ಮೆ ರೇಚಕ ಪೂರಕ. ನಿಧಾನವಾಗಿ ಕೈಗಳನ್ನು ಇಳಿಸ್ಕೊಳ್ತೇವೆ, ತಲೆಯನ್ನು ತುಸು ಬಾಗಿಸ್ತೇವೆ, ಕಣ್ಣನ್ನು ಮುಚ್ಚುತ್ತೇವೆ.